ಆಗಮಿಸಿದರೆ ತಿಪಟೂರಿನಲ್ಲಿ ನಡೆದಂಥ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ವರಾಹ ಧ್ವಜವನ್ನು ತೆರವುಗೊಳಿಸಿ ಹಿಂದೂ ಕಾರ್ಯಕರ್ತರನ್ನ ವಶಕ್ಕೆ ಪಡೆದುಕೊಳ್ಳುವಂಥ ಒಂದು ಸಾಹಸಕ್ಕೆ ಕೈ ಹಾಕಿದ್ದು, ಈ ಒಂದು ಘಟನೆ ಬಗ್ಗೆ ತಾವು ವಿವರಣೆ ಕೊಡೋದಾದರೆ.
ನೋಡಿ, ಇದು ತಿಪಟೂರಿನಲ್ಲಿ ನಿನ್ನೆ ಮತ್ತು ಮೊನ್ನೆ ಎರಡು ದಿನ ನಡೆದಿರ್ತಕ್ಕಂಥ ಘಟನೆ. ಸಾಮಾನ್ಯವಾಗಿ ವರಹಧ್ವಜ ಈ ನಾಡ ಅಸ್ಮಿತೆ, ನಾಡಿನ ಕರ್ನಾಟಕದ ಅಸ್ಮಿತೆ. ವಿಜಯ ನಮ್ಮ ಹಂಪಿಯ ವಿಜಯನಗರ ಸಾಮ್ರಾಜ್ಯದ ಲಾಂಛನ ಅದು ಮತ್ತು ಚಾಲುಕ್ಯರು ಬಳಸಿದಂಥ ಲಾಂಛನ. ಈ ಏನು ಮಹಮ್ಮದೀಯರು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಬಂದರು, ಈ ಇಸ್ಲಾಂನ ಆಕ್ರಮಣವನ್ನು ಮೆಟ್ಟಿ ನಿಲ್ಲೋದಕ್ಕೆ ಹಿಂದವಿ ಸ್ವರಾಜ್ಯವನ್ನು ಕಟ್ಟಬೇಕು ಅಂತ ಹೇಳಿ ಅಕ್ಕಬುಕ್ಕರನ್ನು ಕರ್ಕೊಂಡು ಬಂದು ವಿದ್ಯಾರಣ್ಯರು ವಿಜಯನಗರ ಸಾಮ್ರಾಜ್ಯವನ್ನು ಇದು ಮಾಡ್ತಾರೆ. ಅದಾದಮೇಲೆ ಕೃಷ್ಣದೇವರಾಯರು ಬಹಳ ಅತ್ಯುನ್ನತವಾಗಿ ಈ ಸಾಮ್ರಾಜ್ಯವನ್ನು ಕಟ್ತಾರೆ. ಇಂತಹ ಒಂದು ಚಾ ಚರಿತ್ರೆ ಇರ್ತಕ್ಕಂಥ, ಇತಿಹಾಸವುಳ್ಳಂತಹ ವಿಜಯನಗರ ಸಾಮ್ರಾಜ್ಯದ ವರಹಧ್ವಜವನ್ನು, ಅದರ ಲಾಂಛನವನ್ನು ನೀವು ಇವತ್ತೇನು ನಾವು ಮೈಸೂರು ರಾಜರು ಮೈಸೂರು ಅಂತ ನೋಡ್ತೀವಿ, ಇದು ಮೈಸೂರು ವಿಜಯನಗರದ ಸಾಮಂತ ರಾಜರು. ಅಂದರೆ ಅಲ್ಲಿಗೆ ಲೆಕ್ಕ ಹಾಕಿ ವಿಜಯನಗರ ಸಾಮ್ರಾಜ್ಯ ಎಷ್ಟು ಹಿರಿಯದ್ದು ಮತ್ತು ನಮ್ಮ ನಾಡಿನ ಕೀರ್ತಿ ಮತ್ತು ಘನತೆಯನ್ನು ಮೆರೆದ ಸಾಮ್ರಾಜ್ಯ ಅಂತ. ಮುತ್ತು ರತ್ನಗಳನ್ನು ಸಂತೆಯಲ್ಲಿಟ್ಟು ಮಾರ್ತಾ ಇದ್ರು ಅಂತ ಹೇಳ್ತಾರೆ ವಿಜಯನಗರ ಸಾಮ್ರಾಜ್ಯದಲ್ಲಿ. ಅಂಥ ಸಾಮ್ರಾಜ್ಯದ ಒಂದು ಲಾಂಛನವನ್ನು ಇದೇ ನಾಡಿನಲ್ಲಿ ಕರ್ನಾಟಕದಲ್ಲಿ ನಾವಿವತ್ತು ಆರಿಸಲಿಕ್ಕೆ ಅಂತ ಹೋದರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹೇಳ್ತಾರೆ ಇದು ಸೂಕ್ಷ್ಮ, ಮುಸಲ್ಮಾನರು ದೂರು ಕೊಡ್ತಾರೆ ಭಾವನೆಗೆ ಅಂತ ಸಭೆಯವರು ಮತ್ತೆ ಅಂತ ಹೇಳ್ತಾರೆ. ಹಾಗಾದರೆ ನಾನು ಆ ನಗರಸಭೆಯವರಿಗೆ ಮತ್ತು ಪೊಲೀಸ್ನವರಿಗೆ ನಾನು ಕೇಳೋದು, ಯಾರ ಅಸ್ಮಿತೆಯನ್ನು ಯಾರ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತೆ ಅಂತ ಅದುಮಿಟ್ಕೊಳ್ಬೇಕು. ನಾಳೆ ನೀವು ಪೂಜೆ ಮಾಡಬೇಡಿ, ಅದು ಮುಸಲ್ಮಾನರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ನಾವು ಪೂಜೆ ಮಾಡಬಾರ್ದಾ? ನಾಳೆ ನೀವು ಗಂಟೆ ಬಾರಿಸ್ಬೇಡಿ, ಮುಸಲ್ಮಾನರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುತ್ತೆ ಅಂದರೆ ನಾವು ಗಂಟೆನೂ ಬಾರಿಸ್ಬಾರ್ದಾ? ನಾಳೆ ನೀವು ಬೀದಿಲಿ ಗಣಪತಿ ಇಡಬೇಡಿ, ಮುಸಲ್ಮಾನರ ಭಾವನೆಗೆ ಧಕ್ಕೆ ಆಗುತ್ತೆ ಅಂದರೆ ನಾವು ಗಣಪತಿ ಇಡಬಾರ್ದಾ? ನಾನು ಒಟ್ಟಾರೆ ನಿಮಗೆ ಕೇಳ್ತಾ ಇರೋದು, ಮುಸಲ್ಮಾನರ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನೋ ಏಕೈಕ ಕಾರಣಕ್ಕೆ ನಾವು ವರಹಧ್ವಜವನ್ನು ಆರಿಸ್ಬಾರ್ದಾ? ವರಹಧ್ವಜ ಈ ನಾಡಿನ ಅಸ್ಮಿತೆ, ನಮ್ಮ ಅದರದ್ದು ಬಹಳ ಕೆಟ್ಟದಾಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ರಾಜ್ಯಾದ್ಯಂತ ಹಿಂದೂ ಕಾರ್ಯಕರ್ತರು ಪ್ರತಿ ಕಾರ್ಯಕ್ರಮದಲ್ಲಿ ನಾವು ವರಹಧ್ವಜವನ್ನು ಆರಿಸ್ತೇವೆ. ಇದು ನಮಗೆ ನಾಡ ಮೇಲಿರ್ತಕ್ಕಂಥ, ನಮ್ಮ ನಾಡ ನಾಡಿನ ಇತಿಹಾಸದ ಮೇಲಿರ್ತಕ್ಕಂಥ ಗೌರವ. ಇದನ್ನು ನೋಡಿ ಯಾರಿಗಾದರೂ ಹುರ್ಕೊಂಡ್ರೆ ಅಥವಾ ಇದನ್ನು ನೋಡಿ ಯಾರಾದರೂ ತಡ್ಕೊಳಕ್ಕಾಗಲಿಲ್ಲ ಅಂತ ಅಂದರೆ ಕಣ್ಣು ಮುಚ್ಕೊಳ್ಳಿ ಅಥವಾ ದೇಶ ಬಿಟ್ಟೋಗಿ, ರಾಜ್ಯ ಬಿಟ್ಟೋಗಿ. ವರಹಧ್ವಜವನ್ನು ನೋಡೋಕ್ಕಾಗಲಿಲ್ಲ ಅಂದರೆ ರಾಜ್ಯ ಬಿಟ್ಟೋಗಿ. ನಿಮ್ಮ ನಿಮಗೇನೋ ತೊಂದರೆ ಆಗುತ್ತೆ ನೋಡೋಕ್ಕಾಗಲ್ಲ ಅಂದರೆ ತಲೆ ಬಗ್ಗಿಸ್ಕೊಂಡೋಗಿ, ಆಯಿತಾ? ವರಹಧ್ವಜ ಈ ನಾಡಿನಲ್ಲಿ ಆರೇ ಆರುತ್ತೆ. ಅದನ್ನು ಆರಿಸೋದನ್ನು ತಪ್ಪಿಸೋಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಅಕಸ್ಮಾತ್ ಏನಾದರೂ ಸರ್ಕಾರಗಳು ಇದೇ ರೀತಿ ಮುಂದುವರೆದು, ಅಧಿಕಾರಿಗಳು ಇದೇ ರೀತಿ ವರಹಧ್ವಜವನ್ನು ಆರಿಸೋದಕ್ಕೆ ತೊಂದರೆ ಕೊಟ್ಟರೆ ನಾವು ಟಿಪ್ಪು ಧ್ವಜವನ್ನು ಆರಿಸಲಿಕ್ಕೆ ಮತ್ತು ಟಿಪ್ಪು ಜಯಂತಿಯನ್ನು ಮಾಡಲಿಕ್ಕೆ ಬಿಡೋದಿಲ್ಲ.
ಇದು ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ದಯವಿಟ್ಟು ನೀವು ಸೂಕ್ಷ್ಮ ಪ್ರದೇಶ, ಇಲ್ಲಿ ಸೆನ್ಸಿಟಿವ್ ಏರಿಯಾ, ಯಾವುದ್ರಿ ಸೆನ್ಸಿಟಿವ್ ಏರಿಯಾ? ಯಾವುದೇ ಸೆನ್ಸಿಟಿವ್ ಏರಿಯಾ ಆಗಲಿ, ನಾವೇನಾದರೂ ಪಾಕಿಸ್ತಾನದ ಧ್ವಜ ಹಾರಿಸ್ತಾ ಇದ್ದೀವಾ? ಇಲ್ವಲ್ಲ. ನಾವು ಹಾರಿಸ್ತಾ ಇರ್ತಕ್ಕಂಥದ್ದು ಈ ನಾಡನ್ನು ಆಳಿದಂತಹ ವಿಜಯನಗರ ಸಾಮ್ರಾಜ್ಯದ ಲಾಂಛನವಾದಂಥ ವರಧ್ವಜವನ್ನು ಹಾರಿಸ್ತಾ ಇದ್ದೇವೆ. ವರಹಧ್ವಜ ನಿಮಗೆ ಆಗಲ್ಲ ಅನ್ನೋದಾದರೆ ಬಿಟ್ಟೋಗಿ ನೀವು ರಾಜ್ಯವನ್ನು. ಇರುವಂಥ ಯೋಗ್ಯತೆ ನಿಮಗೆ ಮತ್ತು ಅರ್ಹತೆ ಎರಡೂ ಇಲ್ಲ. ಯಾರಿಗೆ ವರಹಧ್ವಜವನ್ನು ನೋಡಿದ್ರೆ ಉರಿಯುತ್ತೋ ಅಥವಾ ಅವ್ರದ್ದು ಅದನ್ನು ನೋಡಿದ್ರೆ ನಮ್ಮ ಕೈಲಿ ಸಹಿಸ್ಕೊಳಕ್ಕಾಗಲ್ಲ ಅಂತೀರೋ, ನೀವು ಇಲ್ಲಿಂದ ಹೊರಡಿ ಅಂತಲೇ ನಾನು ಹೇಳ್ತೇನೆ. ಮತ್ತು ಅದನ್ನು ಯಾರು ಅದನ್ನು ದೇಶದ್ರೋಹಿ ಅಂತ ಹೇಳಿದ್ದಾರೆ ಅಂದರೆ ಅಲ್ಲಿರ್ತಕ್ಕಂಥ ತಿಪಟೂರಿನ ಪೊಲೀಸ್ನವರು ಅದನ್ನು ಆರಿಸಿದ್ರೆ ದೇಶದ್ರೋಹಿ ಅಂತ ಹೇಳಿದ್ದಾರೆ. ಆರಿಸಿದವ್ರಿಗೆ ಇದು ದ್ರೋಷ ದೇಶದ್ರೋಹಿ ಕೆಲಸ ಅಂತ. ಯಾವುದು ದೇಶದ್ರೋಹಿ ಕೆಲಸ? ಪೊಲೀಸ್ನವರು ನಾಡದ್ರೋಹಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾನೆ. ಮತ್ತು ಈಗಾಗಲೇ ಅಲ್ಲಿ ತಿಪಟೂರಿನ ಎಲ್ಲ ಹಿಂದೂ ಕಾರ್ಯಕರ್ತರು ನಗರಸಭೆ ಕಾರ್ಯಾಲಯದ ಮುಂದೆ ಹೋರಾಟಕ್ಕೆ ಪ್ರತಿಭಟನೆ ಕೂತಿದ್ದಾರೆ. ಅದು ತುಂಬ ಯಶಸ್ವಿಯಾಗಿ ಹೋರಾಟ ನೆರವೇರಬೇಕು. ಈ ಕೂಡಲೇ ಯಾರು ಅದನ್ನು ಅಶೋಕ್ ಅಂತನೋ ಯಾರೋ ಇದ್ದಾರೆ, ಅವರು ತುಂಬ ಅಂದರೆ ಒಂದು ರೀತಿ ಉದ್ದಟತನವನ್ನು ಮೆರೆದಿದ್ದಾರೆ. ಒಂದು ರೀತಿ ನಾಡಿಗೆ ಅಪಮಾನವಾಗುವಂಥದ್ದು. ವಿಜಯನಗರದಲ್ಲಿ ಆರಿಸ್ಕೊಳ್ರಿ, ಏನು ಇವ್ರ ಅಪ್ಪನ ಮನೆದ ಕರ್ನಾಟಕ, ವಿಜಯನಗರದಲ್ಲಿ ಮಾತ್ರ ಆರಿಸ್ಕೊಳ್ಳಿ ಅನ್ನೋಕ್ಕೆ. ವಿಜಯನಗರ ಸಾಮ್ರಾಜ್ಯ ಅಂತ ಅಂದರೆ ಅದು ಇಡೀ ನಾಡಿಗೆ ಹೆಗ್ಗಳಿಕೆ ಆದದ್ದು. ಇಲ್ಲಿ ಬೆಂಗಳೂರು ಬೆಂದಕಾಳಿನವರೆಗೂ ಕೂಡ ಇದೆ. ವಿಜಯನಗರ ಸಾಮ್ರಾಜ್ಯದ ಅವತ್ತು ಬೆಂಗಳೂರಿನ ಬೆಂದಕಾಳು ಊರನ್ನು ಕೆಂಪೇಗೌಡರಿಗೆ ಬಿಟ್ಕೊಡ್ಲಿಲ್ಲ ಅಂತ ಅಂತಿದ್ರೆ, ಕೆಂಪೇಗೌಡರಿಗೆ ಐದು ಹಳ್ಳಿ ಕೊಟ್ಟು ಬೆಂಗಳೂರನ್ನು ಕಟ್ಟು ಅಂತ ಅನ್ಲಿಲ್ಲ ಅಂದರೆ ಏನು ಮಾಡಬೇಕಾಗಿತ್ತು? ಬೆಂಗಳೂರು ಇವತ್ತು ನಾವು ಏಷ್ಯಾದಲ್ಲಿ ಮೊದಲನೇ ಸಾಮ್ರಾಜ್ಯದ ಕೊಡುಗೆ ಏನು ರಾಜ್ಯಕ್ಕೆ ಅನ್ನೋದು ಗೊತ್ತಾ ಆ ಮೂರ್ಖರಿಗೆ? ಇವತ್ತು ವಿಜಯನಗರ ಸಾಮ್ರಾಜ್ಯದ ವರಹ ಲಾಂಛನ ಇವತ್ತು ಆರಬಾರ್ದು ಅಂತ ಹೇಳ್ತೀರಿ. ಯಾರನ್ನು ಓಲೈಸೋದಕ್ಕೆ? ಯಾರೋ ಈ ಮುಸ್ಲಿಮ್ರನ್ನ ಅಲ್ಲೆಲ್ಲೋ ಕಟುಕರನ್ನ ಓಲೈಸೋದಕ್ಕೋಸ್ಕರ ನೀವು ನಮ್ಮ ವರಹಧ್ವಜವನ್ನು ತೆಗಿತೀರಿ ಅಂತ ಅಂದರೆ ಇದು ಸರಿಯಲ್ಲ. ಮತ್ತು ಹೀಗೆ ಮುಂದುವರೆದ್ರೆ ಒಟ್ಟಾರೆ ರಾಜ್ಯದಿಂದ ಎಲ್ಲರೂ ಕೂಡ ತಿಪಟೂರಿಗೆ ನಾವು ಚಲೋ ಕಾರ್ಯಕ್ರಮವನ್ನು ಕೊಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಬಯಸ್ತೇನೆ.